A ಸಿನಿಮಾದ ಬಗ್ಗೆ ಆ್ಯಂಡ್ ಉಪೇಂದ್ರ ಸರ್ ಅವರ ಒಡನಾಟದ ಬಗ್ಗೆ ಒಂದಷ್ಟು ವಿಚಾರಗಳ ಆ್ಯಂಡ್ ಅವರ ಜರ್ನಿಯ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋ ಅನ್ನೋ ಒಂದು ಆಸೆ ನಂದು. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಮಾ, ಚೆನ್ನಾಗಿದ್ದೀನಿ. ಇವತ್ತು ಭಾಳ ಖುಷಿ ಆಗ್ತಾಯಿದೆ.
ಹಾಂ
ಈ ಚಿತ್ರ ಇಪ್ಪತ್ತಾರು ವರ್ಷ ನಂತರ ಮತ್ತೆ ಬಿಡುಗಡೆ ಕಾಣ್ತಾ ಇದೆ.
ಹಾಂ ಸರ್. ಹಾಂ
ಆಮೇಲೆ ಜನರ ಇದು ಕೂಡ ರೆಸ್ಪಾನ್ಸ್ ಕೂಡ ಅಷ್ಟೇ ಚೆನ್ನಾಗಿದೆ.
ಹಾಂ ಹಾಂ
ಆಮೇಲೆ ಈಗಿನ ಜನ್ರೇಷನ್ಗೆ ಅದು ಇನ್ನೂ ಹತ್ತಿರ ಆಗಿದೆ ಈ ಸಿನಿಮಾ.
ಹೌದು.
ಆಗಿನ ಜನ್ರೇಷನ್ಗೆ ಯಂಗ್ಸ್ಟರ್ಸ್ಗೆ ಇಷ್ಟ ಆಗಿತ್ತು, ಮಿಡ್ಲ್ ಏಜ್ನವರಿಗೆ ಮತ್ತು ಸ್ವಲ್ಪ ಹಳೆ ಸಂಪ್ರದಾಯಸ್ಥರಿಗೆ ಇಷ್ಟ ಆಗಿರಲಿಲ್ಲ.
ಹಾಂ ಹಾಂ ಹ್ಞೂ
ಅವರು ಉಪೇಂದ್ರನ ಬೈಕೊಂಡು ಹುಚ್ಚ ಹುಚ್ಚ ಅವನು ಅಂತ ಬೈಕೊಂಡು ಇದು ಮಾಡ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಆಗ ನಮಗೆಲ್ಲ ಸಿಟ್ಟು ಬರ್ತಿತ್ತು, ಯಾಕಂದರೆ ನಾವು ಆವಾಗ ಯಂಗ್ಸ್ಟರ್ಸ್ ಆಗಿದ್ದರು.
ಹ್ಞೂ ಹ್ಞೂ ಹೌದೌದು ಸರ್.
ನಮ್ಮ ಮನಸ್ಸಲ್ಲಿ ಈಗಲೂ ಯಂಗ್ಸ್ಟರ್ಸೇ. ಬಟ್ ಈಗಿನ ಹುಡುಗರಿಗಂತೂ ತುಂಬ ಇಷ್ಟ ಆಗಿದೆ ಸಿನಿಮಾ.
ಹಾಂ
ಮತ್ತು ಒಂದು ನಾವು ನಿಜಕ್ಕೂ ಚಿತ್ರರಂಗದವರು ಹೆಮ್ಮೆ ಪಡಬೇಕು, ಕರ್ನಾಟಕದವರು ಹೆಮ್ಮೆ ಪಡಬೇಕು. ಯಾಕಂದರೆ ಉಪೇಂದ್ರನಂಥ ಒಬ್ಬ ಟ್ಯಾಲೆಂಟೆಡ್ ಇಂಥ ಒಂದು ಹೊಸ ಕಾನ್ಸೆಪ್ಟನ್ನು, ಇದು ಏನಾಗಿದೆ ಅಂದರೆ ರೆಗ್ಯುಲರ್ ಒಂದು ಪ್ಯಾಟ್ರನ್ ಇರುತ್ತಲ್ಲ, ಆ ರೂಟ್ ಬಿಟ್ಟು out of the way, totally out of the way, ಮತ್ತು ಸರ್ರಿಯಲಿಸ್ಟಿಕ್ ಸಿನಿಮಾ.
ಹ್ಞೂ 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 ಹೌದು. ಹ್ಞೂ hmm ಹ್ಞೂ ಹ್ಞೂ
ಇದು ನಾಂದಿ. ಸರ್ರಿಯಲಿಸ್ಟಿಕ್ ಸಿನಿಮಾ ಉಪೇಂದ್ರ ಮಾಡೋದಕ್ಕೆ ಇದೊಂದು ನಾಂದಿ.
ಹ್ಞೂ
ನೆಕ್ಸ್ಟು ಉಪೇಂದ್ರ ಸಿನಿಮಾ ಪೂರ್ತಿ ಸರ್ರಿಯಲಿಸ್ಟಿಕ್ ಅದು.
ಹ್ಞೂ ಹ್ಞೂ
ಇದರಲ್ಲಂತೂ ಹೆಂಗಂದರೆ ಒಬ್ಬ ಜನಸಾಮಾನ್ಯನ ಮನ್ ಮನಸ್ಸಲ್ಲಿ ಏನೇನು ತೋಚುತ್ತೋ ಅದು ಹೀರೋ ಹೇಳ್ತಾನೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಹೀರೋ ಇದು ಉಪೇಂದ್ರ ಜನಕ್ಕೆ ಈ ಚಿತ್ರದ ಮೂಲಕ ಇಷ್ಟ ಆಗೋದು ಯಾಕೆ ಅಂತಂದರೆ, ಏ ನಮ್ಮದೇ ಒಬ್ಬ ಪ್ರತಿನಿಧಿ ಇವನು ಅಂತ, ನಿನಗೆ ಯಾಕೋ ಇಷ್ಟು ಇಬ್ಬರು ಮೂರವ್ರಿಗೆ ನಿಮ್ಗೆ ಯಾಕೆ ಅಷ್ಟೊಂದು ದೊಡ್ಡ ಮನೆ ಅಂತ ಹೇಳೋದು.
ಹಾಂ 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 ಹ್ಞೂ ಹಾಂ
ಮತ್ತು ಅದು ಆ ಸಿನಿಮಾದ ಪ್ರತಿಯೊಂದು ದೃಶ್ಯ ಕೂಡ ತುಂಬ ಜನಕ್ಕೆ ಹತ್ತಿರವಾಗಿರುವಂಥದ್ದು.
ಹಾಂ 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 ಹೌದು.
ಜನರ ಸಿಟ್ಟು ಇದೆಯಲ್ಲ, ಶ್ರೀಮಂತರ ಮೇಲೆ ಜನರ ಸಿಟ್ಟು, ಅದು ಇವತ್ತು ಎಲ್ಲರ ಎಲ್ರಿಗೂ ಇದೆ.
ಸಿಟ್ಟು. ಹಾಂ ಹೌದು.
ಅದನ್ನಲ್ಲಿ ಹೀರೋ ಇದು ಮಾಡ್ತಾನೆ.
ಹಾಂ
ಹಾಂ, ಸೊ ಆ ಥರ. ಆಮೇಲೆ ಕಾನ್ಸೆಪ್ಟ್ಗಳು ಪ್ರತಿಯೊಂದು, ಒಂದು ನಾಯಕಿಯನ್ನು ಒಂದು ಸರ್ಕಲಲ್ಲಿ ನಿಲ್ಲಿಸ್ಬಿಟ್ಟು ಆ ಜೀಪು ಬಂದು ಅವಳಿಗೆ ಡಿಕ್ಕಿ ಹೊಡಿಬೇಕು, ಟಕ್ಕ ನಿಂತ್ಬಿಡುತ್ತೆ.
ಹಾಂ ಹಾಂ ಹಾಂ
ಮತ್ತು ಆ ಪ್ರೀತಿಯ ಬಗ್ಗೆ ಇದು ಮಾಡೋದು ಎಲ್ಲ, ಪ್ರತಿ ದೃಶ್ಯ ಕೂಡ ಸ್ಪೆಷಲ್.
ಹಾಂ ಹ್ಞೂ ಓಕೆ.
ಸೊ ಇಂಥ ಒಂದು ಸಿನಿಮಾ. ನನಗೆ ಇನ್ನೊಂದು ಆಶ್ಚರ್ಯ ಏನಾಗುತ್ತೆ ಅಂತಂದರೆ, ನಾವು ನೇರ ಕಥೆಯನ್ನು ಒಬ್ಬ ಪ್ರೊಡ್ಯೂಸರ್ಗೆ ಹೇಳಿದ್ರೆ ಅವನು ಒಪ್ಪಲ್ಲ, ಅವನಿಗೆ ಅರ್ಥನೂ ಆಗಲ್ಲ.
ಹಾಂ ಹಾಂ ಹೌದು.
ಇದು ಜಿಗ್ಜ್ಯಾಗ್, ಇದು ಹಾವು ಹೋದಾಗ ಹೋಗುತ್ತೆ, ಜಗ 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 ಅಂತ ಈ ಹಾವು ಹರಿದಾಡುತ್ತಲ್ಲ, ಹಾವು ಸ್ಟ್ರೈಟ್ ಹೋಗಲ್ಲ, ಹೀಗೆ ಹೀಗೆ ಎಸ್ ಆಕೃತಿಯಲ್ಲಿ ಹೋಗ್ತಾ ಇರುತ್ತೆ ಅದು.
ಹಾಂ ಹೌದು ಹೌದು ಸರ್.
ಆ ಥರ ಚಿತ್ರಕಥೆ ಇದು.
ಹ್ಞೂ
ಇದನ್ನು ಕತೆ ಏನು ಸಿನಿಮಾದು ಅಂದರೆ ಯಾರಿಂದಲೂ ಹೇಳೋಕ್ಕೆ ಸಾಧ್ಯ ಇಲ್ಲ.
ಹಾಂ
ಸ್ವತಃ ಉಪೇಂದ್ರ ಅವರಿಗೂ ಇದು ಕತೆ ಏನು ಅಂತ ಹೇಳೋಕ್ಕಾಗಲ್ಲ, ಒಂದು ಕಾನ್ಸೆಪ್ಟ್ ಅಂತ ಹೇಳ್ಬೋದು.
ಹಾಂ ಹಾಂ
ಬಟ್ ಆ ಕಾನ್ಸೆಪ್ಟನ್ನು ಪ್ರೊಡ್ಯೂಸರ್ಗೆ ಒಪ್ಪಿಸಿದ್ದಿದೆಯಲ್ಲ, ಅದು ಅದು ನಮ್ಮ ಪುಣ್ಯ ಅನ್ಬೇಕು.
ಹ್ಞೂ ಹ್ಞೂ ಹಾಂ ಹಾಂ
ಯಾಕಂದರೆ ಇವ್ರು ಹೇಳಿ ಒಪ್ಪಿಸಿದ್ದು, ಆ ಪ್ರೊಡ್ಯೂಸರ್ಸ್ ಒಪ್ಪಿ ಈ ಸಿನಿಮಾ ಮಾಡಿದ್ದು, ಇಂಥ ಒಂದು ಸಿನಿಮಾ ಕನ್ನಡ ಚಿತ್ರರಂಗಕ್ಕೆ ಬಂದಿದ್ದು, ಇದೆಲ್ಲವೂ ನಮಗೆ ಒಂದು ಖುಷಿ ಕೊಡುವಂಥ ವಿಚಾರ ಮತ್ತು ಹೆಮ್ಮೆ ಪಡುವಂಥ ವಿಚಾರ.
ಹಾಂ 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 ಹಾಂ
ಯಾಕಂದರೆ ಉಪೇಂದ್ರ ಅವರ ಯೋಚನೆಗಳೇ ಬೇರೆ ಇಂಡ್ಯಾದಲ್ಲಿ ಬೇರೆ ಎಲ್ಲ ನಿರ್ದೇಶಕರಿಗಿಂತ ಭಿನ್ನ.
ಹ್ಞೂ ಭಿನ್ನ.
ಹಾಂ, ಸೊ ಈ ಥರ ವಿಚಾರದಲ್ಲಿ ನನಗೆ ಒಂದು ಹೆಮ್ಮೆ ಪಡ್ತಾ ಇದ್ದೇನೆ.
ಹ್ಞೂ ಹಾಂ
ನಾನು ಅವರ ಸ್ನೇಹಿತ ಅಂತ, ಜೊತೆ ಸ್ನೇಹಿತ ಅನ್ನೋದಕ್ಕಿಂತ ನನ್ನ ಹಣೆ ಬರಹವನ್ನೇ ಬದಲಿಸಿದ ಬ್ರಹ್ಮ ಅಂತ ಹೇಳ್ಬೋದು ಉಪ್ಪಿನ. ಯಾಕಂದರೆ ನಾನು ಇಲ್ಲಿ ಬಂದಿದ್ದು ನಿರ್ದೇಶಕ ಆಗಬೇಕು ಅಂತ. ನನ್ನೊಳಗೊಬ್ಬ ಸಂಗೀತ ನಿರ್ದೇಶಕ ಇದ್ದಾನೆ ಅನ್ನೋದನ್ನು ಗುರುತಿಸಿ ತರಲೆ ನನ್ನ ಮಗ ಚಿತ್ರಕ್ಕೆ ನನ್ನನ್ನು ಒತ್ತಾಯ ಮಾಡಿ ಮ್ಯೂಸಿಕ್ ಡೈರೆಕ್ಟರ್ ಮಾಡಿ ಕೊನೆಗೆ ನನ್ನ ಲೈಫು ಮ್ಯೂಸಿಕ್ ಡೈರೆಕ್ಟರಾಗಿ ನನ್ನ ರೂಟೇ ಚೇಂಜ್ ಮಾಡಿದ್ರು. ಸೊ ಅದಕ್ಕೆ ಕಾರಣಕರ್ತ ಉಪೇಂದ್ರ ಅವರು. ಸಾವಿರದ ಒಂಬೈನೂರ ತೊಂಬತ್ತೆರಡು ನನ್ನನ್ನು ಮ್ಯೂಸಿಕ್ ಡೈರೆಕ್ಟರ್ ಮಾಡಿದ್ರು ತರಲೆ ನನ್ನ ಮಗದಿಂದ. ಅಲ್ಲಿಂದ ಇವತ್ತಿನವರೆಗೂ ಮೂವತ್ತಾರು ವರ್ಷ ನಾನು ಅದರಿಂದಲೇ ಜೀವನ ಮಾಡ್ತಾಯಿದ್ದೀನಿ. ಸೊ ನನ್ನ ನಾನಿವತ್ತು ಊಟ ಮಾಡ್ತಿರೋದು ನಾನು ಸಂಗೀತ ನಿರ್ದೇಶಕ ಆದಮೇಲೆ. ಅಂದರೆ ನನ್ನ ಅನ್ನಕ್ಕೆ ದಾರಿ ಮಾಡಿಕೊಟ್ಟವರು, ನನ್ನ ಹಣೆಬರ ಬದಲಾಯಿಸಿದವರು ಉಪ್ಪಿ. ಸೊ ಹೀಗಾಗಿ ನಾನು ಯಾವತ್ತೂ ಅವರಿಗೆ ಋಣಿಯಾಗಿದ್ದೇನೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.